9ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ, ಪದ್ಯ 2, ಅಟ್ಟ ಹತ್ತ ಬೇಡ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ ಮಕ್ಕಳೇ, ಅಜ್ಜನು ಮಗನಿಗೆ ಅಟ್ಟ ಹತ್ತ ಬೇಡ ಎಂದು ಏಕೆ ಹೇಳುತ್ತಾನೆ? ಅಟ್ಟವನ್ನು ಬೀಳಿಸಲೆಂದೇ ಅಥವಾ ಬೀಳಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಆದ್ದರಿಂದ ಅಟ್ಟ ಹತ್ತಬೇಡ ಎಂದು ಅಜ್ಜನು ಹೇಳುತ್ತಾನೆ. ಪ್ರಶ್ನೆ 2, ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ ಎನ್ನುವ ಮಾತಿನಲ್ಲಿ ವ್ಯಕ್ತಗೊಂಡಿರುವ ಭಾವನೆಗಳೇನು? ಅಟ್ಟ ಮನುಷ್ಯನಿಂದ ನಿರ್ಮಿತವಾಗಿದೆ, ಆದರೆ ಬೆಟ್ಟ ಪ್ರಕೃತಿಯಿಂದ ನಿರ್ಮಿತವಾಗಿದೆ. ಆದ್ದರಿಂದ ಮಗನು ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ ಎಂದು ಹೇಳುತ್ತಾನೆ. ದೂರದ ಬೆಟ್ಟ ಹೇಗೆ ಕಾಣುತ್ತದೆ? ದೂರದ ಬೆಟ್ಟ ನುಣುಪಾಗಿ ಕಾಣುತ್ತದೆ. ಮಗು ಬೆಟ್ಟ ಹತ್ತಲು ಬಯಸಿದ್ದು ಏಕೆ? ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಸ್ವಲ್ಪ ಕಷ್ಟಪಟ್ಟರೂ ಗುರಿ ಸಾಧಿಸಲು ಸಾಧ್ಯ. ಆದ್ದರಿಂದ ಬೆಟ್ಟ ಹತ್ತಲು ಮಗು ಬಯಸುತ್ತದೆ. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳೇ, ಡಾಕ್ಟರ್ ಎಲ್ ಹನುಮಂತಯ್ಯನವರು ಯಾವ ವಿಷಯದ ಮೇಲೆ PhD ಪದವಿ ಪಡೆದಿದ್ದಾರೆ? ಬಂಡಾಯ ಕಥೆಗಳಲ್ಲಿ ದಲಿತ ಪ್ರಜ್ಞೆ ಎಂಬ ಮಹಾಪ್ರಬಂಧಕ್ಕೆ PhD ಪದವಿ ಪಡೆದಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಬೆಟ್ಟ ಹತ್ತುವ ಹಾದಿ ಹೇಗಿರುತ್ತದೆ? ಬೆಟ್ಟ ಹತ್ತುವ ಹಾದಿ ಅಷ್ಟು ಸುಲಭವಲ್ಲ, ಬಹಳ ಕಷ್ಟ. ಏಕೆಂದರೆ ಕಲ್ಲು ಮುಳ್ಳುಗಳಿಂದ ಕೂಡಿರುತ್ತದೆ, ಹಳ್ಳ ಕೊಳ್ಳಗಳಿಂದ ಕೂಡಿರುತ್ತದೆ ಮತ್ತು ಗಿಡ ಪೊದೆ ಇವೆಲ್ಲವೂ ಇರುತ್ತದೆ. ಹೀಗೆ ಬೆಟ್ಟ ಹತ್ತುವ ಹಾದಿ ಕಷ್ಟಕರವಾಗಿರುತ್ತದೆ. ಆದರೂ ಸಾಧನೆಯಿಂದ ಸುಲಭ ಮಾಡಿಕೊಳ್ಳಬಹುದು, ಗುರಿ ಸಾಧಿಸಬಹುದು ಎಂದು ಕವಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳೇ, ಅಟ್ಟ ಮತ್ತು ಬೆಟ್ಟಕ್ಕಿರುವ ವ್ಯತ್ಯಾಸಗಳೇನು? ಅಟ್ಟ ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ, ಆದರೆ ಬೆಟ್ಟ ಹಾಗಲ್ಲ, ಪ್ರಕೃತಿಯಿಂದ ನಿರ್ಮಿತವಾಗಿದೆ. ಇದು ಶಾಶ್ವತವಾದ ಗಟ್ಟಿಯಾಗಿರುತ್ತದೆ. ಕಲ್ಲು ಮುಳ್ಳುಗಳ ಹಾದಿ ಕಷ್ಟಕರವಾದರೂ ಬೆಟ್ಟ ಹತ್ತಲು ಸಾಧ್ಯ ಎಂದು ಕವಿ ಹೇಳಿದ್ದಾರೆ. ಮೂರನೇ ಪ್ರಶ್ನೆ ಮಕ್ಕಳೇ, ಬೆಟ್ಟ ಹತ್ತಬೇಡ ಕವಿತೆಯಲ್ಲಿ ಹುಡುಗನ ಸಂಕಲ್ಪವೇನು? ಅಟ್ಟ ಮನುಷ್ಯನಿಂದ ನಿರ್ಮಿತವಾಗಿದೆ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಆದ್ದರಿಂದ ಅಟ್ಟ ಹತ್ತುವುದಿಲ್ಲ, ಬೆಟ್ಟವನ್ನೇ ಹತ್ತುತ್ತೇನೆ. ಕಲ್ಲು ಮುಳ್ಳುಗಳಿದ್ದರೂ ತಲುಪುವ ಗುರಿ ಖಚಿತವಾಗಿದೆ. ಆದ್ದರಿಂದ ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ ಎಂಬುದು ಹುಡುಗನ ಸಂಕಲ್ಪ.
ಪ್ರಶ್ನೆ 4 ಮಕ್ಕಳೇ, ಅಟ್ಟ ಹತ್ತಬೇಡ ಕವಿತೆಯಲ್ಲಿ ಅಜ್ಜನ ಉಪದೇಶವೇನು? ಅಟ್ಟವನ್ನು ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಆದ್ದರಿಂದ ಅಟ್ಟ ಹತ್ತಲು ಸಾಧ್ಯವಾಗದವನು ಬೆಟ್ಟ ಹತ್ತಿ ತೋರಿಸುತ್ತೇನೆ, ಬೆಟ್ಟವನ್ನು ಹತ್ತುತ್ತೇನೆ ಎಂದು ಮಗ ಹೇಳಿದಾಗ ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಯೇ ಎಂದು ಜನ ಹಾಸ್ಯ ಮಾಡಿ ನಗುತ್ತಾರೆ ಎಂಬುದೇ ಅಜ್ಜನ ಉಪದೇಶ. 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಅಟ್ಟ ಹತ್ತಬೇಡ ಕವಿತೆಯಲ್ಲಿ ವ್ಯಕ್ತವಾಗಿರುವ ಕವಿಯ ಭಾವನೆಗಳೇನು ಅಥವಾ ಹುಡುಗ ಮತ್ತು ಅಜ್ಜನ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಅಜ್ಜ ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾದ ವ್ಯಕ್ತಿಯಾಗಿದ್ದಾನೆ. ಮಗ ಈ ಸಾಮಾಜಿಕ ಅನಿಷ್ಟ ವ್ಯವಸ್ಥೆಯನ್ನು ಪ್ರತಿಭಟಿಸುವ ಆಧುನಿಕ ಮನಸ್ಸಿನ ವ್ಯಕ್ತಿಯಾಗಿದ್ದಾನೆ. ಅಟ್ಟ ಎಂಬುದು ಈ ಸಾಮಾಜಿಕ ವ್ಯವಸ್ಥೆಯ ನಿರ್ಮಿಸಿದ ಅವಕಾಶಗಳಾಗಿವೆ. ಅಲ್ಲಿ ತನ್ನ ಮಗನಿಗೆ ಖಂಡಿತವಾಗಿ ಜಾಗವಿಲ್ಲವೆಂದು ಅಜ್ಜನಿಗೆ ತಿಳಿದಿದೆ. ಆದರೆ ಮಗ ಇದನ್ನು ಒಪ್ಪುವುದಿಲ್ಲ. ಮನುಷ್ಯನು ಹುಟ್ಟು ಹಾಕಿದ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ, ಈ ಅನಿಷ್ಟ ವ್ಯವಸ್ಥೆಯಲ್ಲಿ ನಮಗೆ ಅವಕಾಶ ನೀಡದಿದ್ದರೆ ಬೇಡ, ಅದಕ್ಕೆ ಮೀರಿದ ಅವಕಾಶಗಳನ್ನು ನಾನೇ ಪಡೆದು ಎತ್ತರಕ್ಕೆ ಬೆಳೆಯುತ್ತೇನೆ. ಆಗ ಸಮಾಜ ಏನು ಹೇಳುತ್ತದೆ ನೋಡೋಣ ಎಂಬುದು ಮಗನ ನಿಲುವು. ತುಂಬ ಚೆನ್ನಾಗಿದೆ ಮಕ್ಕಳೇ. ಮುಂದಿನ ಪ್ರಶ್ನೆ ನೋಡಿ. ಅಟ್ಟ ಹತ್ತಬೇಡ ಎನ್ನುವ ಅಜ್ಜನ ಮಾತಿಗೆ ಮಗನ ಸವಾಲೇನು? ಅಟ್ಟ ಸಮಾಜದಿಂದ ನಿರ್ಮಿತವಾಗಿದೆ. ಅಲ್ಲಿ ಕೆಳವರ್ಗದವರು ಬೀಳಲಿ ಎಂದು ಜಾಳಾಗಿ ಕಟ್ಟಿರುತ್ತಾರೆ ಎಂಬುದು ಅಜ್ಜನ ಅಭಿಪ್ರಾಯವಾದರೆ, ಮಗನು ನಾನು ಅಟ್ಟವನ್ನು ಹತ್ತದೆ ಬೆಟ್ಟವನ್ನು ಹತ್ತಿ ತೋರಿಸುತ್ತೇನೆ. ಬೆಟ್ಟ ಪ್ರಕೃತಿಯಿಂದ ನಿರ್ಮಿತವಾಗಿದೆ. ದೂರದ ಬೆಟ್ಟ ನೋಡಲು ನುಣುಪಾಗಿ ಕಂಡರೂ ಅಲ್ಲಿ ಕಲ್ಲು ಮುಳ್ಳುಗಳಿವೆ. ಆದರೂ ಮುಂದೆ ಸಾಗಿ ಗುರಿಯನ್ನು ತಲುಪುತ್ತೇನೆ. ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ ಎಂದು ಜನರಿಗೆ ತಿಳಿಸಬೇಕಾಗಿದೆ. ಬೆಟ್ಟವನ್ನು ಹತ್ತಿ ಮೇಲೇರಿ ನಿಲ್ಲುತ್ತೇನೆ ಎಂಬುದು ಮಗನ ಸವಾಲಾಗಿದೆ. ಮಕ್ಕಳೇ, ಸಂದರ್ಭ ನೋಡೋಣ. ಸಂದರ್ಭದೊಡನೆ ವಿವರಿಸಿ. ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಯೇ? ಹನುಮಂತಯ್ಯ ಅವರು ಬರೆದ ಅಟ್ಟ ಹತ್ತಬೇಡ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಅಜ್ಜ ಮಗನಿಗೆ ಹೇಳುತ್ತಾನೆ. ಮಗ ಅಟ್ಟ ಹತ್ತಲು ಹೋದಾಗ ಅಜ್ಜ ಬೇಡ ಎನ್ನುತ್ತಾನೆ. ಆಗ ಅಟ್ಟ ಹತ್ತಲು ಸಾಧ್ಯವಾಗದಿದ್ದರೂ ಬೆಟ್ಟವನ್ನು ಹತ್ತಿ ತೋರಿಸುತ್ತೇನೆ ಎಂದಾಗ ಜನ ನಗುತ್ತಾರೆ ಎಂದು ಅಜ್ಜ ಹೇಳುತ್ತಾನೆ. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ. ಹನುಮಂತಯ್ಯನವರು ಬರೆದಿರುವ ಅಟ್ಟ ಹತ್ತಬೇಡ ಎಂಬ ಪದ್ಯಭಾಗದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. ಈ ಮಾತನ್ನು ಮಗನು ಅಜ್ಜನಿಗೆ ಹೇಳುತ್ತಾನೆ. ಅಜ್ಜ ಅಟ್ಟ ಹತ್ತಬೇಡ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ ಎಂದಾಗ ಮಗನು ಪ್ರಕೃತಿ ನಿರ್ಮಿತವಾದ ಬೆಟ್ಟವನ್ನು ಹತ್ತುತ್ತೇನೆ, ಸಾಧನೆ ಮಾಡಿ ಸಮಾಜಕ್ಕೆ ತೋರಿಸುತ್ತೇನೆ ಎಂದು ಹೇಳುತ್ತಾನೆ. ಭಾಷಾಭ್ಯಾಸ ನೋಡಿ ಮಕ್ಕಳೇ.
ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಬೇಡ ಬೇಕು, ನುಣುಪು ಒರಟು, ಬೀಳಿಸು ಏಳಿಸು, ದೂರ ಹತ್ತಿರ, ಹತ್ತು ಇಳಿ. ಕೆಳಗಿನ ಪದಗಳಿಗೆ ನಾನಾರ್ಥ ಬರೆಯಿರಿ. ಹತ್ತು, ಮರವನ್ನು ಹತ್ತು, ಏರು. ಹತ್ತು ಹತ್ತು ಅಂಕಗಳು, 10 ಅಂಕಗಳು ಬಂದಿದೆ, ಅಂಕಗಳಿಗೆ ಸೀಮಿತ. ಬೇಡ, ನೀನು ಈ ಕೆಲಸವನ್ನು ಮಾಡಬೇಡ. ಮತ್ತೊಂದು ಅರ್ಥ ಮಕ್ಕಳೇ, ಬೇಟೆಗಾರ. ಕೆಳಗಿನ ಪದಗಳ ವಿಶೇಷಾರ್ಥ ಗಮನಿಸಿ ಅದೇ ಅರ್ಥ ಬರುವಂತೆ ವಾಕ್ಯಗಳನ್ನು ರಚಿಸಿ. ಅಟ್ಟ ಹತ್ತಿಸು, ಅತಿಯಾಗಿ ಹೊಗಳು. ಕೆಲವರು ತಮ್ಮ ಕೆಲಸವಾಗಬೇಕಾದರೆ ಮಾತಿನಲ್ಲೇ ಅಟ್ಟ ಹತ್ತಿಸುವರು. ದೂರದ ಬೆಟ್ಟ ಕೈಗೆ ಸಿಗದ. ಸೋಮಾರಿಗಳಿಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಸಿಗುವುದು ದೂರದ ಬೆಟ್ಟವೇ ಸರಿ. ಬೀಳಿಸು ಅಂದರೆ ಸೋಲಿಸು ಅಂತ. ಭಾರತವು ಕಬಡ್ಡಿಯಲ್ಲಿ ಎದುರಾಳಿ ತಂಡವನ್ನು 4 ಅಂಕಗಳಿಂದ ಬೀಳಿಸಿತು. ಮೇಲೇರಿ ನಿಲ್ಲು, ಬಲಿಷ್ಠನಾಗು. ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸಲು ಮೇಲೇರಿ ನಿಲ್ಲಬೇಕು. ಕಲ್ಲು ಮುಳ್ಳು ಇಂತಹ 5 ಜೋಡಿ ಪದಗಳನ್ನು ಬರೆಯಿರಿ. ಕಲ್ಲು ಮುಳ್ಳು, ದವಸ ಧಾನ್ಯ, ದೀನ ದಲಿತ, ಹಣ್ಣು ಹಂಪಲು, ಬೆಟ್ಟ ಗುಡ್ಡ, ಸತಿ ಸುತ. ದಲಿತ ಸಾಹಿತ್ಯದ ಪ್ರಮುಖ ಸಾಹಿತಿಗಳ ಹೆಸರನ್ನು ಪಟ್ಟಿ ಮಾಡಿ. ಇಲ್ಲಿ ನಾನು 4 ಜನ ಕೊಟ್ಟಿದ್ದೆ ಮಕ್ಕಳೇ, ನೀವು ಇನ್ನುಳಿದವ್ರನ್ನ ಮಾಡ್ಬೋದು. ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ, BT Lalitha Nayak ಇತ್ಯಾದಿ. ಇದಿಷ್ಟು ಈ ಅಟ್ಟ ಹತ್ತಬೇಡ ಪಾಠದ ಪ್ರಶ್ನೋತ್ತರ ಮಕ್ಕಳೇ, ಚೆನ್ನಾಗಿ ಅಭ್ಯಾಸ ಮಾಡಿ.